ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿ ನಾಮಿನೇಷನ್ ಪ್ರಕ್ರಿಯೆ ಆ, ನಡೀತಾ ಇದೆ ಅಂತ ಅನ್ಸುತ್ತೆ. ಸೊ ಅದೇ ಒಂದು ಪ್ರೋಮೋ ನಡೀತಾ ಇದೆ. ಆ್ಯಂಡ್ ಅಲ್ಲಿ ಆ, ಒಂದು ಮಡಕೆನ ಆ, ಮೇಲಿಂದ ಒಂದು ಫಿಸ್ ಅದೇನು ಸ್ವಿಮ್ಮಿಂಗ್ ಪೂಲ್ ಇದೆ, ಸೊ ಅದರಲ್ಲಿ ಆ ಮಡಕೆನ ಎತ್ತು ಬಿಸಾಕಿ ರೀಸನ್ಗಳನ್ನ ಕೊಟ್ಟು ನಾಮಿನೇಟ್ ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಸೊ ನಾಮಿನೇಟ್ ಮಾಡ್ತಿದ್ರೆ ಒಂದು ರೀತಿಯಲ್ಲಿ ಅಗ್ರೆಸಿವ್ ನಾಮಿನೇಷನ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಅಲ್ಲಿ ಸೀನಿಯರ್ ಸ್ಪರ್ಧಿಗಳು ಅಂದರೆ ಸೀಸನ್ ಹತ್ತರ ಸ್ಪರ್ಧಿಗಳು ಕೂಡ ಅಲ್ಲಿ ಪ್ರೆಸೆನ್ಸ್ ಇರುತ್ತೆ. ಸೊ ಅವರ ಒಂದು ಪ್ರೆಸೆನ್ಸ್ ಅಲ್ಲಿ ಸೊ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಅಲ್ಲಿ ಆ, ಹನುಮಂತು ಒಂದು ರೀಸನ್ಗಳನ್ನ ಕೊಡ್ತಿದ್ದಾರೆ. ಆ್ಯಂಡ್ ರಜತ್ ಅವರು ವೀಕೆಂಡಲ್ಲಿ ಒಂದು ರೀಸನ್ ಕೊಡಕ್ಕೆ ಬರೋದಿಲ್ಲ ಹನುಮಂತನಿಗೆ ಅಂತ ಒಂದು ರೀಸನ್ನ ಕೊಡ್ತಾರೆ. ಆ್ಯಂಡ್ ಅಲ್ಲಿ ಆ ಒಂದು ಮಡಿಕೆನ ರಜತ್ ಅವ್ರದ್ದು ತಗೊಂಡು ಸೊ ಅಲ್ಲಿ ನೀರಲ್ಲಿ ಹಾಕಿ ರೀಸನ್ನ ಇವಾಗ ಕೊಡ್ತೀನಿ ನೋಡಿ ಅನ್ನೋ ರೀತಿಯಲ್ಲಿ ಒಂದು ಕೌಂಟರ್ ಕೊಡ್ತಿದ್ದಾರೆ. ಯಾರಿಗೆ? ನಮ್ಮ ರಜತ್ ಅವರಿಗೆ ಹನುಮಂತು ಅವರು. ಬಟ್ ರಜತಿಂದ ಅಂತೂ ಖಂಡಿತವಾಗ್ಲೂ ರಿಪ್ಲೈ ಬಂದೇ ಬರುತ್ತೆ ಅದೇ ರೀತಿನಲ್ಲಿ. ಆ್ಯಂಡ್ ನೀನು ಕೊಟ್ಟಂಥ ಒಂದು ರೀಸನ್ ಯಾವ ಬದನೆಕಾಯಿ ರೀಸನ್ ಅದು ಅಂತ ನನಗೆ ಅನ್ಸಲಿಲ್ಲ ಅನ್ನೋ ಒಂದು ಮಾತುಗಳನ್ನ ಕೂಡ ಮಾತಾಡ್ತಿದ್ದಾರೆ ರಜತ್ ಅವರು. ಸೊ ಆ್ಯಂಡ್ ಅಲ್ಲಿ ಹನುಮಂತಂದು ಬೇರೆ ಪ್ಲೇಸಲ್ಲಿ ಒಂದು ರೀಸನ್ ಅಂದರೆ ಒಂದು ಆ, ಒಂದು ರೀಸನ್ ಅಂದರೆ ಮಾತಾಡಿರುವಂಥದ್ದು ಅಂದರೆ ನಿನಗೆ ನಾನು ಆ, ಅಂದರೆ ನಿನ್ನನ್ನು ಒಪ್ಪಿಸಿ ರೀಸನ್ ಕೊಡೋಕೆ ಬಂದಿಲ್ಲ ನಾನು, ಜನಗಳನ್ನ ಒಪ್ಪಿದ್ರೆ ಸಾಕು ಅನ್ನೋ ಒಂದು ಮಟ್ಟಕ್ಕೆ ಆ, ಒಂದು ಆನ್ಸರ್ನ ಮಾಡ್ತಿದ್ದಾನೆ. ಒಂದು ರೀತಿ ನೋಡೋಕೆ ಹೋದರೆ ಸುದೀಪ್ ಸರ್ ಏನು ಹೇಳಿದ್ರು ಅವನಿಗೆ, ಸೊ ಒಂದು ಮೊನ್ನೆ ಒಂದು ಎಪಿಸೋಡಲ್ಲಿ ಅಂದರೆ ರೀಸನ್ಗಳನ್ನು ಅಥವಾ ಒಂದು ಏನು ಹೇಳ್ತೀವಿ ಅಂತಂದರೆ ಇದನ್ನ ತುಂಬ ಒಂದು ಸ್ವಲ್ಪ ಕ್ಲಿಯರಾಗಿ ಕೊಡಬೇಕಾಗುತ್ತೆ ಅಂತ ಏನು ಸುದೀಪ್ ಸರ್ ಹೇಳಿದರು. ಸೊ ಅದೇ ರೀತಿಯಲ್ಲಿ ಅವನು ರೀಸನ್ಗಳನ್ನು ನೀಟಾಗಿ ಕಾರಣಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಖಡಕ್ ಆಗಿರುವಂಥ ಒಂದು ಸ್ಟ್ಯಾಂಡ್ನ ತಗೊಂತಿದ್ದಾನೆ. ಓಕೆ, ಇದರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅದನ್ನ ಮುಚ್ಚುಮರೆ ಮಾಡ್ದಾನೆ ಒಂದು ರೀತಿಯಲ್ಲಿ ಅಡ್ಗೋಡೆ ಮೇಲೆ ದೀಪ ಇಟ್ಟಿರೋ ರೀತಿಯಲ್ಲಿ ಅನಿಸ್ತಾ ಇಲ್ಲ. ಸೊ ಕ್ಲಿಯರಾಗಿ ಕೊಡ್ತಾ ಇದ್ದಾನೆ. ಸೊ ಅವನೇನು ಪ್ರೊಫೆಷ್ನಲ್ ಗೇಮರು ಕಿಲಾಡಿ ಅನ್ನೋ ರೀತಿಯಲ್ಲಿ ಏನು ರಜತ್ ಹೇಳಿದ್ದ ಕರೆಕ್ಟ್, ಖಂಡಿತವಾಗ್ಲೂ ಆ, ರಜತ್ ಅದನ್ನ ಅನಲೈಸ್ ಮಾಡಿರೋ ರೀತಿ ತಪ್ಪೇನಿಲ್ಲ. ಅದೇ ರೀತಿಯಲ್ಲಿ ಇವಾಗ ಒಂದು ರೀತಿಯಲ್ಲಿ ಸ್ವಲ್ಪ ಓಪನ್ ಅಪ್ ಆಗ್ತಾ ಇದ್ದಾನೆ ಹನುಮಂತ ಅಂತ ಅನ್ನಿಸ್ತಾ ಇದೆ. ಸೊ ಅದನ್ನ ನೋಡಬೇಕು ಮುಂದಿನ ಮುಂದಿನ ರೀತಿ ದಿನಗಳಲ್ಲಿ ಯಾವ ರೀತಿಯಲ್ಲಿ ಆ ಒಂದು ಗೇಮ್ನ ಆಡ್ತಾನೆ ಅನ್ನೋದು. ಸೊ ಇದಾದ್ಮೇಲೆ ಅಲ್ಲಿ ಇನ್ನೊಂದು ಆ, ವಾದ ಮತ್ತೆ ಪ್ರತಿವಾದ ನಡೀತಿರುವಂಥದ್ದು ನಮ್ಮ ತ್ರಿವಿಕ್ ಸಾರಿ ಮಂಜು ಮತ್ತೆ ಶಿಶಿರ್ ಅವ್ರ ಮಧ್ಯೆ. ಸೊ ಅಲ್ಲಿ ರೀಸನ್ ಕೊಟ್ಟಿರುವಂಥ ರೀಸನ್ನ ತಗೊಂಡು ಸೊ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ಇನ್ಕ್ಲೂಡಿಂಗ್ ಅಲ್ಲಿ ಡ್ರೋನ್ ಪ್ರತಾಪ್ ಅವರು ಕೂಡ ಸೊ ಆ ಒಂದು ಉಪಸ್ಥಿತಿನಲ್ಲಿ ಈ ಒಂದು ಡಿಸ್ಕಷನ್ ನಡೀತಾ ಇದೆ. ಶಿಶಿರ್ ಎಲ್ಲ ಸ್ವಲ್ಪ ಗರಂ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಶಿಶಿರ್ ಸ್ವಲ್ಪ ತಿಳ್ಕೊಬೇಕಾಗಿತ್ತು, ತಿಳ್- ತಿಳ್ಕೊಬೇಕಾಗಿರುವಂಥ ವಿಷಯ ಏನು ಅಂತಂದ್ರೆ ಅವ್ರು ಕೆಲವು ಟೈಮಲ್ಲಿ ಅವ್ರ ಆ್ಯಟಿಟ್ಯೂಡು, ಫೇಸ್ ಎಕ್ಸ್ಪ್ರೆಷನ್ನು, ಅವ್ರ ಬಾಡಿ ಲ್ಯಾಂಗ್ವೇಜ್ ಏನೋ ಒಂದು ರೀತಿಯಲ್ಲಿ ಏನೋ ದೊಡ್ಡ ಸಾಧನೆ ಮಾಡಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಬಿಗ್ ಬಾಸ್ ಮನೆ ಒಳಗಡೆ. ಹೊರಗಡೆ ಸಾಧನೆ ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಬಿಗ್ ಬಾಸ್ ಮನೆ ಒಳಗಡೆಗೆ ಅವ್ರ ಆ್ಯಟಿಟ್ಯೂಡು, ಅವರ ಒಂದು ಲುಕ್ಕು, ಅವರ ಒಂದು ಫೇಸ್ ಎಕ್ಸ್ಪ್ರೆಷನ್ ನೋಡ್ತಾ ಇದ್ರೆ ಏನೋ ದೊಡ್ಡ ನಾನು ಟಾಪಲ್ಲಿ ನಿಂತ್ಕೊಂತೀನಿ, ನಾನು ದೊಡ್ಡ ಸಾಧನೆ ಮಾಡಿದ್ದೀನಿ, ನನ್ನಿಂದನೇ ಟಿ ಆರ್ ಪಿ ಬರ್ತಿದೆ ಅನ್ನೋ ಮಟ್ಟಕ್ಕೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಇರುತ್ತೆ. ಬಟ್ ಅಲ್ಲಿರೋಂಥ ಲೆಕ್ಕ ನೋಡಿದ್ರೆ ಬರೀ ಟೂ ಸ್ಪಾಟ್ ಹಾಕಿ ಬಿಟ್ರೆ ಅಂಥದ್ದು ಏನು ಸಾಧನೆನೂ ಮಾಡಿಲ್ಲ, ಏ ವೈಯಕ್ತಿಕ ಸಾಧನೆ ಏನೂ ಇಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಅದು ಒಂದು ರೀತಿಯಲ್ಲಿ ಬಿಟ್ಟಿ ಬಿಲ್ಡಪ್ ಅಂತ ನನಗೆ ಅನ್ಸುತ್ತೆ. ಓಕೆ, ಏನಾದರೂ ಮಾಡಿದರೆ ಆ ಒಂದು ಮಟ್ಟಕ್ಕೆ ಲೆವೆಲ್ ತೋರಿಸ್ಬೇಕು. ಬಟ್ ಸುಮ್ಮನೆ ಸುಖ ಸುಮ್ಮನೆ ಕಿರ್ಚಾಡುವಂಥದ್ದು ಅದು ಇದು ವಿಷಯಕ್ಕೇ ಅವರು ಹೈಲೈಟ್ ಆಗಿದ್ದಾರೆ ಬಿಟ್ಟರೆ ಏನು ಟಾಸ್ಕಲ್ಲಿ ಅಂಥ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಸೊ ಗೌತಮಿ ಹೇಳ್ದಂಗೆ ಸೊ ಒಂದು ಕ್ಯಾಪ್ಟನ್ಸಿ ಒಂದು ವಾರ ಏನಿತ್ತು ಅದರಲ್ಲಿ ಮಾತ್ರ ಅವರ ಒಂದು ಪರ್ಫಾರ್ಮೆನ್ಸ್ ಕಂಡಿದೆ ಬಿಟ್ಟರೆ ಇನ್ನು ಮಿಕ್ಕಿರೋ ಟೈಮಲ್ಲಿ ಐಶ್ವರ್ಯ ಹಿಂದೆ ಇವಾಗ ಇವಾಗ ಮೋಕ್ಷಿತ ಜೊತೆಗೆ ಸೇರ್ಕೊಳ್ಳೋದು ಮಾತಾಡೋದು ಬಿಟ್ಟರೆ ಇನ್ಯಾವ ಪರ್ಫಾರ್ಮೆನ್ಸು ಅವರಿಂದ ಬಂದಿಲ್ಲ. ಸೊ ಅಲ್ಲಿ ಮಂಜು ಮತ್ತು ಅವರು ಮಧ್ಯೆನೇ ವಾದ ವಿವಾದ ನಡೀತಾ ಪ್ರತಿವಾದ ನಡೀತಾ ಇದೆ. ಅಲ್ಲಿ ಡ್ರೋನ್ ಪ್ರತಾಪ ಕೂಡ ಪದಗಳ ಮೇಲೆ ಒಂದು ಹಿಡಿತಾ ಇರಲಿ ಅನ್ನೋ ಒಂದು ಮಾತುಗಳನ್ನ ಆಡ್ತಿದ್ದಾರೆ. ಬಟ್ ಅಲ್ಲಿ ಗಲಾಟೆ ಸ್ವಲ್ಪ ತುಂಬ ಜೋರಾಗಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಓಕೆ, ಸೊ ನೋಡುವ ಏನೇನಾಗುತ್ತೆ ಅಂತ. ಒಟ್ಟಿನಲ್ಲಿ ಈ ಪ್ರೋಮೋದಲ್ಲಿ ಇದ್ದಂಥ ವಿಷಯ ಇಷ್ಟು. ಸೊ ಮುಂದಿನ ಒಂದು ಎಪಿಸೋಡಲ್ಲಿ ಗೊತ್ತಾಗುತ್ತೆ ಇವತ್ತು ರಾತ್ರಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.